Good evening friends, welcome back to your Sneha-Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಈ ದಿನ ಏನು ಅಕ್ಕಿ ಹಿಟ್ಟನ್ನು ಅರ್ದು ಕಡುಬನ್ನು ಮಾಡುವಂತಹ ಒಂದು ರೆಸಿಪಿಯನ್ನ ನೋಡೋಣ. ಅದಕ್ಕೋಸ್ಕರ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಕಡಲೆಬೇಳೆ, ತೊಗರಿಬೇಳೆನೂ ಸ್ವಲ್ಪ ತಗೊಳ್ಬಹುದು. ಇಲ್ಲ ನಾನು ಕಡಲೆಬೇಳೆನೇ ಸಾಕು ಅಂತ ಹೇಳಿದ್ರೆ ಕೇವಲ ಕಡಲೆಬೇಳೆಲಿ ಕೂಡ ಮಾಡ್ಬೋದು. ಇಲ್ಲ ನಾವು ಹೆಚ್ಚಿನ ಪ್ರೋಟೀನ್ ಬೇರೆ ಬೇರೆ ಥರದಲ್ಲಿ ತಗೊಳ್ತೀವಿ ಅಂದ್ರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ತೊಗರಿಬೇಳೆ, ಹೆಸರು ಕಾಳನ್ನ ಮೊಳಕೆ ಬರ್ಸಿನೂ ಹಾಕೋಬಹುದು, ಇಲ್ಲಾಂದ್ರೆ ಹೆಸರು ಕಾಳನ್ನೇ ಕೂಡ ತಗೊಳ್ಬೋದು. ಇವೆಲ್ಲನೂ ಕೂಡ 1 ಅವರ್ ಅಥವಾ 1.5 ಅವರ್ ನೆನೆಸಿ ತರಿ ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಮತ್ತೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸಬ್ಬಕ್ಕಿ ಸೊಪ್ಪು. ಇದು ವಡೆಗೆ ತುಂಬಾ ಒಳ್ಳೆ ಫ್ಲೇವರ್ ಅನ್ನ ಕೊಡುತ್ತೆ ಮತ್ತೆ ಟೇಸ್ಟ್ ಅನ್ನು ಕೂಡ ಕೊಡುತ್ತೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಆಡ್ ಮಾಡ್ಕೊಳ್ತೀವಿ ವಿಟಮಿನ್ಸ್ನ ಅಂತ ಹೇಳಿದ್ರೆ ನೀವು ಮೆಂತ್ಯ ಸೊಪ್ಪನ್ನು ಕೂಡ ಹಾಕೊಳ್ಬೋದು. ಮೆಂತ್ಯ ಸೊಪ್ಪು ಆಪ್ಷನಲ್, ಬೇಕಿದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಬೇಡ. ಮತ್ತೆ ಅದ್ರ ಜೊತೆಗೆ ನಮ್ಗೆ ಬೇಕಾಗಿರುವಂತಹದ್ದು ಈರುಳ್ಳಿ. ಈರುಳ್ಳಿಯನ್ನ ತುಂಬಾ ಸಣ್ಣದಾಗಿ ನಾವು ಹೆಚ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವೇನು ರೆಡಿ ಮಾಡ್ಕೊಳ್ತೀವಿ ರುಬ್ಕೊಂಡು ಏನು ಕಡಲೆ ಬೇಳೆಗಳನ್ನ, ಅದ್ರ ಜೊತೆಗೆ ಅದು ಹೊಂದ್ಕೋಬೇಕು. ಆ ರೀತಿಯಾಗಿ ಸಣ್ಣಗೆ ಈರುಳ್ಳಿನ ಹೆಚ್ಕೋಬೇಕು. ಅದ್ರ ಜೊತೆಗೆ ಶುಂಠಿ ಮತ್ತೆ ಈಗ ನಾನೇನು ಹೇಳ್ತೀನಿ ಇವೆಲ್ಲಾನು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಶುಂಠಿ ಮತ್ತೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಅದ್ರ ಜೊತೆಗೆ ಹಸಿರು ಮೆಣಸಿನಕಾಯಿನ ಬೇಕಾದ್ರೂ ಹಾಕೋಬೋದು. ಬೇಳೆಗಳೇ ಆಲ್ರೆಡಿ ಗ್ಯಾಸ್ ಆಗೋದ್ರಿಂದ ಹಸಿರು ಮೆಣಸಿನ್ಕಾಯಿ ಬೇಡ, ನಾವು ಒಣಮೆಣಸಿನ್ಕಾಯಿಗೆ ಹೋಗ್ತೀವಿ ಅಂತಂದ್ರು ಓಕೆ, ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ, ಬದಲಾಗಿ ಇನ್ನೂ ಟೇಸ್ಟು ಚೆನ್ನಾಗಾಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ ಮತ್ತು ಲವಂಗ ಇದಿಷ್ಟನ್ನು ಕೂಡ ಮಿಕ್ಸಿ ಮಾಡಿ ನಾವು ಏನು ರೆಡಿ ಮಾಡ್ಕೊಂಡಿದೀವಿ ಬೇಳೆಗಳನ್ನು ರುಬ್ಬಿ ಅದ್ರ ಜೊತೆಗೆ ಹಾಕೋಬೇಕಾಗತ್ತೆ. ಹೆಚ್ಚಿರುವಂತಹ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಅದ್ರ ಜೊತೆಗೆ ತುರ್ಕೊಂಡಿರುವಂತಹ ಕಾಯಿ ತುರಿಯನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಹಿಟ್ಟನ್ನ ಹದವಾಗಿ ಕಲಸ್ಕೊಂಡಾಗ ನೋಡಿ ಈ ರೀತಿ ಒಂದು ಫಿಲ್ಲಿಂಗ್ಗೆ ರೆಡಿ ಆಗುತ್ತೆ. ಇದನ್ನ ನಾವು ಫಿಲ್ ಮಾಡೋದಕ್ಕೆ, ಕಡುಬಿನೊಳಗೆ ಫಿಲ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದೀವಿ. ತುಂಬಾ ನೈಸಾಗಿ ಹಾಕ್ಸಿರುವಂತಹ ಅಕ್ಕಿ ಹಿಟ್ಟನ್ನ ಬಿಸಿ ನೀರಿಂದ ಚೆನ್ನಾಗಿ ಕಲಸ್ಬೇಕಾಗತ್ತೆ. ಅಕ್ಕಿ ಹಿಟ್ಟಿಗೆ ಬಿಸಿನೀರನ್ನ ಹಾಕೊಂಡು ಚೆನ್ನಾಗಿ ಬಿಸಿನೀರು ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದನ್ನ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಹಿಟ್ಟು ಹಿಡ್ಸುತ್ತೆ ನೋಡ್ಕೊಂಡು ಅದನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೋಡಿ ಅಲ್ಲಿ ನಾದ್ತಾ ಇದ್ದಾರೆ. ಅದು ತುಂಬಾ ತೆಳ್ಳಗಾಗಿದೆ ಅಂದಾಗ ಅದಕ್ಕೆ ಮತ್ತಷ್ಟು ಹಿಟ್ಟನ್ನ ಎಷ್ಟು ಹಿಡಿಸುತ್ತೆ ಅದಕ್ಕೆ ನೋಡ್ಕೊಂಡು ಹಿಟ್ಟನ್ನ ಹಾಕಿ ನಾವ್ ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಒಂದು ಅಕ್ಕಿ ಹಿಟ್ಟಿನ ಹಾಳೆ, ಹಾಳೆ ಅಂತ ಹೇಳ್ತೀನಿ, ಯಾಕೆಂದ್ರೆ ತೆಳುವಾಗಿ ನಾವು ಹರ್ಕೊಳ್ಳೋದ್ರಿಂದ ಆ ರೀತಿ ಅಕ್ಕಿ ಹಿಟ್ಟಿನ ಒಂದು ತೆಳುವಾದಂತಹ ಒಂದು ಚಪಾತಿ ರೀತಿ ಲಟ್ಟಿಸ್ಕೊಳ್ಳೋದಿಕ್ಕೆ ಅದು ಕರೆಕ್ಟ್ ಆಗಿರುತ್ತೆ. ಇಲ್ಲ ಅಂತಂದ್ರೆ ಮೆತ್ಕೊಳ್ಳುತ್ತೆ, ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲಿ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಕಲಸ್ಕೊಂಡು ನಾದ್ಕೊಳ್ಳೋದೇನೆ ಈ ಒಂದು ರೆಸಿಪಿಯ ಮುಖ್ಯವಾದಂತಹ ಒಂದು ಹಂತ.
ನೋಡಿ, ಈಗ ನೀಟಾಗಿ ಕಲ್ಸ್ಕೊಂಡಾಗಿದೆ. ನೋಡಿ, ನೀಟಾಗಿ ಆ ರೀತಿ ಕಲ್ಸ್ಕೊಂಬಿಟ್ವಿ ಅಂದ್ರೆ ನೋಡಿ, ಅದು ಅಕ್ಕಿ ಹಿಟ್ಟೆ ಆಗಿದ್ರು ಎಷ್ಟು ಚೆನ್ನಾಗಿ ಚಪಾತಿ ರೀತಿನಲ್ಲಿ ಬರ್ತಾ ಇದೆ ಅಂತ ಹೇಳಿ. ಒಂಚೂರು ಕಿತ್ತೋಗೋದು ಇಲ್ಲ, ಏನು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ಹಿಟ್ಟನ್ನ ಕಲಸಿ ರೊಟ್ಟಿ ಕೂಡ ಮಾಡಬಹುದು, ಮಾಡ್ತಾರೆ ಕೆಲವರು ಅಂತ ಹೇಳಿ ಕೇಳಿದ್ದೀನಿ. ನಾವು ಕೂಡ ಮಾಡ್ತೀವಿ ಮಿಕ್ರೆ, ಹಿಟ್ಟು ಮಿಕ್ರೆ. ನೋಡಿ, ಈ ರೀತಿನಲ್ಲಿ ಒಂದು ಕರ್ಜಿಕಾಯಿ ಮೋಲ್ಡ್ಗೆ ಆ ಒಂದು ನಾವು ಹರ್ಕೊಂಡಿರುವಂತಹ ಅಕ್ಕಿ ಹಿಟ್ಟಿನ ಹಾಳೆಯನ್ನ ಹಾಕ್ಬಿಟ್ಟು ಅದ್ರ ಮೇಲೆ ನಾವೇನ್ ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಂಡಿದ್ವಿ ಬೇಳೆಗಳದ್ದು, ಅದನ್ನ ಇಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿರುವಂತಹ ಒಂದೇನು ಕಡುಬು ರೆಡಿ ಆಗುತ್ತೆ. ಅಂಟಬಾರ್ದು ಅಂತಂದ್ರೆ ಅದಕ್ಕೆ ಎಣ್ಣೆ ಬೇಕಾದ್ರೂ ಅಪ್ಲೈ ಮಾಡ್ಕೋಬಹುದು, ಇಲ್ಲಾಂದ್ರೆ ಅದ್ರ ಮೇಲೆ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ಹಾಕೊಂಡು ಕಡುಬನ್ನ ಕೂಡ ಅದ್ರ ಮೇಲೆ ಇಟ್ಕೊಂಡು ನಾವು ತೆಕ್ಕೋಬಹುದು. ನೋಡಿ, ಈಗ ಹಿಟ್ಟನ್ನ ಹಾಕಿ ತೆಗ್ದಿದ್ದಾರೆ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಈ ರೀತಿನಲ್ಲಿ ಎಲ್ಲಾ ಕಡುಬುಗಳನ್ನ ರೆಡಿ ಮಾಡ್ಕೊಂಡು ಈ ರೀತಿ ಇಡ್ಲಿ ಒಂದು ಪಾತ್ರೆಗೆ ಒಂದ್ ಸ್ವಲ್ಪ ತಳದಲ್ಲಿ ನೀರ್ ಹಾಕಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕಿದ್ದೀನಿ. ಯಾಕೆ ಅಂತಂದ್ರೆ ಹುಣಸೆ ಹಣ್ಣು ಹಾಕಿದಾಗ ಸ್ಟೀಮ್ ಮಾಡಿದಾಗ ತುಂಬಾ ನೀರ್ ಕಾಯುತ್ತಲ್ವಾ, ಅದರಿಂದ ಪಾತ್ರೆ ತಳ ಕಪ್ಪಾಗೋದು ತಪ್ಪುತ್ತೆ. ಆ ಇಡ್ಲಿ ಒಂದು ಪಾತ್ರೆಗಳಿದೆಯಲ್ಲ, ಆ ಪಾತ್ರೆಗಳ ಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಕಡುಬುಗಳನ್ನ ಇಡ್ಬೇಕಾಗತ್ತೆ. ನೀಟಾಗಿ ಕಡ್ಬಿಟ್ಟು ಆ ಹಬೆ ಎಲ್ಲ ಹೋಗೋದಿಕ್ಕೆ ಹೋಲ್ಸ್ ಇದೆಯಲ್ಲ ಅದೆಲ್ಲ ನೀಟಾಗಿ ಸೆಟ್ ಮಾಡಿ ಸ್ಟೀಮ್ಗಿಟ್ರೆ ಸಾಕು. ಸುಮಾರು 20 ನಿಮಿಷ ಒಂದು ಸ್ಟೀಮನ್ನ ಮಾಡಿದ್ರೆ ನೋಡಿ, ಸ್ಟೀಮ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ವಿ ಅಂತ ಹೇಳಿದ್ರೆ ಹದವಾಗಿ ಬೆಂದಿರುವಂತಹ ಕಡುಬು, ಕಾರದ ಕಡುಬು ಸಿದ್ಧವಾಗುತ್ತೆ. ಈ ರೀತಿನಲ್ಲಿ ಕಾರದ ಕಡುಬನ್ನು ಮಾಡ್ಕೊಂಡಾಗ ಯಾವುದೇ ರೀತಿನಲ್ಲಿ ಬೇಜಾರಾಗಲ್ಲ, ಪಿಸ ಪಿಸ ಅನ್ನಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಅದ್ರ ಜೊತೆಗೇನೆ ಒಂದು ಏನು ಹಬೆ ವಡೆ ತರಾನು ಕೂಡ ಇಟ್ಟಿದ್ದೀನಿ. ಅದು ಫಿಲ್ ಮೇಲ್ಗಡೆ ಏನು ಅಕ್ಕಿ ಹಿಟ್ಟು ಇಲ್ದಲೇ ಇರೋಂಥದ್ದು, ಅದನ್ನ ವಡೆ ರೀತಿನಲ್ಲಿ ಮತ್ತೆ ಪಿಡ್ಚೆ ರೀತಿನಲ್ಲಿ ಎರಡೂ ಮಾಡಿದೆ. ಮತ್ತೆ ಅದನ್ನ ತುಪ್ಪ ಮತ್ತೆ ಚಟ್ನಿ ಜೊತೆ ಸರ್ವ್ ಮಾಡಿದಾಗ ತುಂಬಾ ಖುಷಿಯಿಂದ ತಿಂತಾರೆ ಮನೆಯವರೆಲ್ಲರೂ. ಇದನ್ನ ಟಿಫನಿಗೂ ಕೂಡ ಮಾಡಬಹುದು. ಒಳ್ಳೆ ಪ್ರೋಟೀನ್ ರಿಚ್ ಆಗಿರುವಂತಹ ಒಳ್ಳೆ ಫುಡ್ ಫ್ರೆಂಡ್ಸ್. ಇದನ್ನ ಅವಾಗವಾಗ ಮನೆಯಲ್ಲಿ ಏನು ಗಣಪತಿ ಹಬ್ಬಕ್ಕೆ ಮಾಡ್ಬೇಕು ಅಂತಿಲ್ಲ, ಯಾವಾಗ ಬೇಕಾದ್ರೂ ಮಾಡಿ ತಿನ್ಬಹುದು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೋಗ್ಬರ್ಲಾ ಫ್ರೆಂಡ್ಸ್, ಬಾಯ್.
ಮರೆಯದೆ ನಿಮ್ಮ ಪ್ರೀತಿಯ.
Sneha-Sangama Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಕೋರಿಕೆ. ಮತ್ತೊಂದು ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ ಹೋಗ್ಬರ್ಲಾ, ಬಾಯ್.